ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಹೊಸದೊಂದು ಚ ವಿಡಿಯೋದ ಮೂಲಕ ನಿಮ್ಮ ಜೊತೆ ಬಂದಿದ್ದೇನೆ. ಕೋಳಿ ಶೆಡ್ ಹೇಗೆ ಮಾಡಬಹುದು ಒಂದು ಸಿಂಪಲ್ಲಾಗಿ ಅಥವಾ ಒಂದು ಆ, ಕಡಿಮೆ ಖರ್ಚಿನಲ್ಲಿ ಅಥವಾ ಯಾವ ರೀತಿ ಮಾಡಬಹುದು ಎನ್ನುವುದರ ಬಗ್ಗೆ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಆ, ಎಲ್ಲರಿಗೂ ಕೋಳಿ ಸಾಕಾಣಿಕೆ ಇತ್ಯಾದಿ ಮಾಡ್ತಾ ಇರ್ತೀರಿ, ಆದರೆ ಅದಕ್ಕೊಂದು ಸೆಡ್ ಹೇಗೆ ಮಾಡೋದು ತುಂಬ ಅದಕ್ಕೆಲ್ಲ ಗೊಂದಲಗಳೆಲ್ಲ ಆಗುತ್ತೆ. ನಾವು ಈ ರೀತಿ ಕೂಡ ಒಂದು ಸೆಡ್ಡನ್ನು ಮಾಡ್ಬೋದು ಎನ್ನುವುದಕ್ಕೆ ಒಂದು ಉದಾಹರಣೆಯಾಗಿ ಇವತ್ತೊಂದು ವಿಡಿಯೋ ಮಾಡಿದ್ದೇನೆ. ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಮಾಡುವವರದ್ದು ಕೂಡ ಕೆಳಗಡೆ ನಮಗೆ ಹಾಕಿದ್ದೇನೆ. ನಿಮಗೆ ಅವರ ಕಾಂಟ್ಯಾಕ್ಟ್ ಮಾಡಿ ನೀವು ಅದನ್ನು ಯಾವ ರೀತಿ ಮಾಡ್ಬೋದು ನಿಮ್ಮ ಒಂದು ಸಲಹೆಯ ಮೂಲಕ ಅದನ್ನು ಮಾಡ್ಬೋದು, ಕಸ್ಟಮೈಸ್ ಮಾಡಿ ಕೊಡಲಾಗುವುದು. ನೋಡಿ, ಈ ರೀತಿ ಇವರು ಇವರು ಕಸ್ಟಮರಿಗೆ ಬೇಕಾದ್ದು ಆ, ಈ ರೀತಿ ಅವರಿಗೆ ಬೇಕಿತ್ತು. ಸೊ ನಮಗೆ ಆ ರೀತಿ ಮಾಡಿಕೊಡ್ಬೇಕಂತೇಳಿ ಇದು ಸಿಮೆಂಟ್ ಶೀಟನ್ನು ಹಾಕುವಂಥದ್ದು ಅವರ ಮೇಲ್ಗಡೆ. ನಿಮಗೆ ಅದರಲ್ಲಿ ಸ್ಟೀಲ್ ಶೀಟ್ ಅಥವಾ ಆ, ಟಾಟಾದವ್ರದ್ದು ಸ್ಟೀಲ್ ಇದೆ ಅಥವಾ ಆ, ಇದನ್ನು ಶೀಟಲ್ಲಿ ಕೂಡ ಮಾಡ್ಬೋದು. ಯಾಕಂದರೆ ಬಿಸಿ ಸ್ವಲ್ಪ ಜಾಸ್ತಿ ಇದೆ ಅಂತೇಳಿ ಈ ಕಸ್ಟಮರ್ ಅವರು ನಮಗೆ ಸಿಮೆಂಟ್ ಶೀಟಲ್ಲಿ ಮಾಡಿಕೊಡ್ಬೇಕೆಂದು ಹೇಳಿದರು. ಆ ರೀತಿಯಲ್ಲಿ ಈಗ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸೊ ಮೊದಲಾಗಿ ನಾವು ಅದನ್ನು ತುಂಬ ಒಂದೆರಡು ಮೂರು ಕೆ ದಿವಸದ ಕೆಲಸ ಇತ್ತು, ಅದನ್ನು ಮಾಡಿದ್ದೇವೆ. ಅಂದರೆ ಅದಕ್ಕೆ ಬೇಕಾದಂಥ ಭೀಮ ರೀತಿಯಲ್ಲಿ ಅದಕ್ಕೆ ಕಂಬಗಳು ಇತ್ಯಾದಿ ಎಲ್ಲ ಮಾಡುವಂಥ ಕೆಲಸ ಇತ್ತು. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಇವತ್ತು ನಾವು ಶೀ ಶೀಟನ್ನು ಹಾಕ್ತಾ ಇದ್ದೇವೆ. ಶೀಟ್ ಹಾಕಿ ಆನಂತರ ತುಂಬ ಕೆಲಸ ಇದೆ. ಸೊ ಮೊದಲೀಗ ಶೀಟ್ ಫಿಟ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿಯಲ್ಲಿ ಒಂದೊಂದು ಶೀಟನ್ನು ಆ, ಸರಿಯಾಗಿಟ್ಟು ಅದಕ್ಕೆ ನೆಟ್ ಬಾಲ್ಟನ್ನು ಹಾಕಿ ಸೊ ಫಿಟ್ ಮಾಡ್ತೇವೆ. ಸೊ ಫಿಟ್ ಮಾಡಿದ ನಂತರ ಅದನ್ನು ಆನಂತರ ಅದನ್ನು ಎಲ್ಲ ರೀತಿಯ ಮೂಲೆಗಳನ್ನು ಒಮ್ಮೆ ಎಲ್ಲ ಕೆಲಸ ಆದಮೇಲೆ ನಂತರ ಪೈಂಟಿಂಗ್ನ ಕೆಲಸ ಎಲ್ಲ ಇರುತ್ತೆ. ಸೊ ಅದು ಎಲ್ಲ ಕೆಲಸಗಳು ಅದರಲ್ಲಿ ಬರುತ್ತೆ. ಸೊ ಈ ರೀತಿಯಲ್ಲಿ ಬೀಮ್ಗಳನ್ನು ನಾವು ಇವರಿಗೆ ಯಾವ ರೀತಿ ಬೇಕಿತ್ತು ಆ ರೀತಿ ನಾವು ಮಾಡಿದ್ದು. ಸೊ ನಮಗೆ ಯಾವ ರೀತಿ ಬೇಕೋ ಆ ರೀತಿಯನ್ನು ಕೆಲಸ ಮಾಡಲಾಗೋದು. ಸೊ ಇಲ್ಲಿ ನೋಡಿ, ಈ ರೀತಿ ಅವರ ಫಾರ್ಮ್ ಇದಕ್ಕೂ ತುಂಬ ಸಿಂಪಲಾಗಿ ಅವರು ಮಾಡಿದ್ದಾರೆ. ಸ್ವಲ್ಪ ಸ್ಟ್ರಾಂಗ್ ಬೇಕು, ಇನ್ನೂ ಕೊಟ್ಟು ಸ್ವಲ್ಪ ಗಟ್ಟಿ ಬೇಕಿದ್ದರೆ ಇನ್ನೂ ಕೂಡ ಅದರಲ್ಲಿ ಚೆನ್ನಾಗಿ ಮಾಡ್ಬೋದು. ಯಾವ ರೀತಿಯಲ್ಲೂ ಬೇಕಾದರೂ ಮಾಡಿಕೊಡಲಾಗ್ತದೆ. ಇದರ ಜೊತೆಯಲ್ಲಿ ನಿಮಗೆ ವೆಲ್ಡಿಂಗ್ ಆಗಿರ್ಬೋದು, ವೆಲ್ಡಿಂಗ್ ವರ್ಕ್ಸ್ ಎಲ್ಲವೂ ಕೂಡ, ಅಂದರೆ ಗೇಟ್, ಗ್ರಿಲ್ಸ್ ಎಲ್ಲ ವರ್ಕನ್ನು ಕೂಡ ಆ, ಮಾಡಿಕೊಡ್ತಾರೆ. ಈ ರೀತಿಯಾಗಿ ಕೆಲಸ ಮಾಡ್ತಾರೆ. ನಾನು ಅನ್ನೋದು ಲೈವ್ ಆಗಿ ಅಲ್ಲಿಂದಲೇ ವಿಡಿಯೋವನ್ನು ಮಾಡಿ ನಿಮಗೆ ಹಾಕ್ತಾ ಇದ್ದೇನೆ. ಸೊ ಈ ರೀತಿಯಾಗಿರುತ್ತೆ. ಈ ಶೀಟನ್ನು ಈಗ ಸೆಟ್ ಮಾಡ್ತಾ ಇದ್ದಾರೆ. ಸೊ ಒಂದೊಂದು ಶೀಟನ್ನು ಕರೆಕ್ಟಾಗಿ ನೋಡಿಕೊಂಡು ಸೆಟ್ ಮಾಡ್ತಾ ಅದು ಸೆಟ್ ಆದ ನಂತರ ಅದಕ್ಕೆ ಸ್ಕ್ರೂವನ್ನು ಫಿಟ್ ಮಾಡ್ತಾರೆ. ಸೊ ಆಗ ಗಟ್ಟಿಯಾಗುತ್ತೆ ಅದು. ಸೊ ಈ ರೀತಿಯ ಕೆಲಸಗಳು ನಿಮಗೆ ಬೆ ಮಾಡಬೇಕು, ಮಾಡಿಕೊಡಬೇಕಾದ್ರೆ ಇತ್ಯಾದಿ ಎಲ್ಲ ಕೆಲಸ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಕೆಳಗಿನ ನಂಬರಿಗೆ. ಅವರು ನಿಮಗೆ ಯಾವ ರೀತಿ ನಿಮಗೆ ಬೇಕಾದ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಡ್ತಾರೆ. ಒಂದು ಕಡೆಯಲ್ಲಿ ಈಗ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಎಲ್ಲ ಕಡೆಯಿಂದ ಅದನ್ನು ಗಟ್ಟಿಯಾಗಿ ಮೊದಲು ಮಾಡಿ ಆನಂತರ ಶೀಟನ್ನು ಫಿಕ್ಸ್ ಮಾಡೋದು. ಆನಂತರ ಫಿಕ್ಸ್ ಮಾಡಿದ ನಂತರ ಕಸ್ಟಮರ್ ಯಾವ ರೀತಿ ಅವ್ರಿಗೆ ಬೇಕು ಆ ರೀತಿಯಲ್ಲಿ ಅದನ್ನು ಅವರಿಗೆ ಬೇಕಾದ ಶೀಟನ್ನು ಹಾಕ್ಬೋದು. ಅದು ಸಿಮೆಂಟ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಈ ರೀತಿ ನಮಗೆ ಮಾಡಿಕೊಡಲಾಗುವುದು. ಏನಾದರೂ ಬೇಕಿದ್ದರೆ ಕೆಳಗೆ ನಂಬರಿಗೆ ಸಂಪರ್ಕ ಮಾಡಿ. ಸೊ ಈ ರೀತಿಯಲ್ಲಿ ಕೋಳಿ ಶೆಡ್ಡನ್ನು ಮಾಡ್ಬೋದು ಎನ್ನುವುದಕ್ಕೆ ನಾನೊಂದು ಉದಾಹರಣೆಯಾಗಿ ವಿಡಿಯೋವನ್ನು ಹಾಕಿದೆ. ಸೊ ಎಲ್ಲರಿಗೂ ಧನ್ಯವಾದ. Thank you so much. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇಂಥ ಕೆಲಸಗಳಿಗೆ ಬೇಕಾದರೆ ಕೆಳಗೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ತಕ್ಷಣವಾಗಿ ಮಾಡಿಕೊಡಲಾಗುವುದು. So thank you so much.